ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ manju gowda. Dharmasthala ದ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಏನೆಲ್ಲ ಆಗ್ತಾ ಇದೆ, ಇನ್ನು ಮುಂದಕ್ಕೆ ಏನೆಲ್ಲ ಆಗ್ಬೋದು ಎನ್ನುವ ಒಂದಷ್ಟು ಐಡಿಯಾ ನಿಮಗೆ ಇದೆ ಅಂತ ನಾನು ಅನ್ಕೋತೀನಿ. ಆದರೆ ಈ ಒಂದು ಪ್ರಕರಣ ಆರಂಭದ ದಿನಗಳಲ್ಲಿ ಜನರ ಮುಂದೆ ಬಂದಾಗ ಜನರಿಗೆ ಇವತ್ತು ಇದ್ದಂತಹ ನಂಬಿಕೆ ಇರಲಿಲ್ಲ, ಸಾಕಷ್ಟು ಅಪನಂಬಿಕೆ ಇತ್ತು. ಯಾರೆಲ್ಲ dharmasthala ವನ್ನು ವಹಿಸ್ಕೊಂಡು ಮಾತನಾಡ್ತಾರೋ ಅಂಥವರ ಮೇಲೆ ಒಂದು ಟಾರ್ಗೆಟನ್ನು ಮಾಡುವಂತಹ ಕೆಲಸ ಕೂಡ ಮಾಡ್ತಾ ಇತ್ತು. ಆದರೆ ಇವತ್ತಿನ ಸಿಚುವೇಶನ್ ಕಂಪ್ಲೀಟ್ ಆಗಿ ಒಂದು 50% ಟು 60% ಉಲ್ಟಾ ಆಗಿದೆ ಅಂತ ಹೇಳ್ಬೋದು. ಆದರೆ ಈ ಹೋರಾಟಕ್ಕೆ ಆರಂಭದ ದಿನಗಳಲ್ಲಿ ಮುನ್ನುಡಿಯನ್ನ ಬರೆದಿದ್ದೆ. ಈ ಸೋಷಿಯಲ್ ಮೀಡಿಯಾಗಳಲ್ಲಾದರೂ ಆಗಿರ್ಬೋದು, ಮಾಧ್ಯಮಗಳಲ್ಲಾದರೂ ಆಗಿರ್ಬೋದು, ಈ ವಿಚಾರದ ಬಗ್ಗೆ ಮಾತನಾಡುವಂತಹ ಧೈರ್ಯವನ್ನ ತೋರಿದ್ದ ಏಕೈಕ ವ್ಯಕ್ತಿ ಅಂದ್ರೆ ಅವತ್ತಿಗೆ Kirik Keerthi, ಇವತ್ತಿಗೆ ಕೀರ್ತಿ ಶಂಕರಘಟ್ಟ. ಅವರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ, ಸಾಕಷ್ಟು ವಿಚಾರಗಳ ಬಗ್ಗೆ ಕೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಕಾರ್ಯಕ್ರಮಕ್ಕೆ ಸ್ವಾಗತ. Kirik Keerthi ಅವರು ಈಗ ಕೀರ್ತಿ ಶಂಕರಘಟ್ಟ ಆಗಬೇಕು ಇನ್ನು ಮುಂದೆ ಅನ್ನೋದನ್ನ ನಿರ್ಧಾರ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಕಾರಣ ಏನು?
ಇಲ್ಲ, ಹಂಗಲ್ಲ. Kirik Keerthi ಇಡೀ ಕರ್ನಾಟಕಕ್ಕೆ ನನ್ನ ಹೆಸರು ಗೊತ್ತಾಗೋದೇ Kirik Keerthi ಅಂತ ಕರೆದ್ರೆ ಮಾತ್ರ. ಆದರೆ ನಿಮಗೂ ಗೊತ್ತಿದ್ದ ಹಾಗೆ ಜರ್ನಲಿಸಮ್ನಲ್ಲಿ ಇರುವಷ್ಟು ದಿನ ನಾನು ಲೇಖನಗಳನ್ನು ಬರಿತಾ ಇದ್ದಾಗ ಮತ್ತು ಪತ್ರಕರ್ತನಾಗಿ ಕಾರ್ಯನಿರ್ವಹಿಸೋ ಪ್ರತಿ ಸಲ ನಾನು ಎಲ್ಲೂ Kirik Keerthi ಬಳಸಲ್ಲ, ಕೀರ್ತಿ ಶಂಕರಘಟ್ಟನೇ ಬಳಸೋದು. ಇನ್ನು ಈ ಹೆಸರು ಚೇಂಜ್ ಮಾಡಿಕೊಳ್ಳೇಬೇಕು ಅಂತ ಹಠಕ್ಕೆ ಬಿದ್ದು ಮಾಡಿಸಿದ್ದು vasanth giliyar ಅವರು. ಕಾರಣ ಯಾವನೋ ಒಬ್ಬ ಹೇಳಿದ್ನಲ್ಲ, ಕೀರ್ತಿ ಶಂಕರಘಟ್ಟ, ಕೀರ್ತಿ ಶಂಕರಘಟ್ಟ ಅಂತ ಹೇಳಿ, ಅದಕ್ಕೆ ಆ ಕೀರ್ತಿ ಶಂಕರಘಟ್ಟನ ಅದೇ ಇರಲಿ ಅಂತ ಇಟ್ಕೊಂಡಿದ್ದೆ.
ಅದೇ ಇರಲಿ ಅಂತ, Okay okay fine. Dharmasthala ದ ಹೋರಾಟ ಅಂತ ಬಂದರೆ ಈ ಮಾಧ್ಯಮಗಳಲ್ಲಾದರೂ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಾದರೂ ಆಗಿರ್ಬೋದು, ಮೊದಲು ಧ್ವನಿ ಎತ್ತಿದ್ದು ನೀವು. ಆ ಮೊದಲ ದಿನ ಧ್ವನಿ ಎತ್ತುವಂತಹ ಸಂದರ್ಭದಲ್ಲಿ ನಿಮ್ಗಿದ್ದಂತಹ ಮೈಂಡ್ ಸೆಟ್ ಏನು? ಯಾಕೆ ನಿಮಗೆ ಈ ಹೋರಾಟಕ್ಕೆ ಬರಬೇಕು ಅಂತ ಅನಿಸ್ತು?
ಇಲ್ಲ, ಮೊದಲು ಧ್ವನಿ ಎತ್ತಿದ್ದು ನಾನು dharmasthala ದ ವಿಚಾರದಲ್ಲಿ ಅಂದರೆ ಅದು ತಪ್ಪಾಗುತ್ತೆ. ನಾನು ಸಮೀರ್ ಬಂದ ಮೇಲೆ ಬಂದವನು. ಇದರಲ್ಲಿ ಗಿಳಿಯಾರವ್ರು ಇರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಅವರಿರ್ಬೋದು, ರಾಕೇಶ್ ಶೆಟ್ಟಿ ಅವರಿರ್ಬೋದು, ಇವರೆಲ್ಲ ಬಹಳ ಹಿಂದಿನಿಂದ dharmasthala ದ ಪರವಾಗಿ ನಿಂತು ಫೈಟ್ ಮಾಡ್ಕೊಂಡು ಬರ್ತಾ ಇದ್ದವರು. ಈ ಸಲ ಸಮೀರನ AI video ಬಂದ ಮೇಲೆ ನಾನು ಬಂದಿದ್ದು. ಅದರಲ್ಲಿ ನಾವು ಯಾವತ್ತೂ ಸೌಜನ್ಯಗೆ ಅನ್ಯಾಯ ಆಗಬೇಕು, ಸೌಜನ್ಯಗೆ ನ್ಯಾಯ ಸಿಗಬಾರ್ದು ಅಂತ ಯೋಚನೆ ಮಾಡಿದವರಲ್ಲ. ಆದರೆ ಅದರಲ್ಲಿ ಒಂದು ಮಾತಿತ್ತು, dharmasthala ವನ್ನು ಸರ್ಕಾರದ ಸುಪರ್ದಿಗೆ ಯಾಕೆ ಕೊಟ್ಟಿಲ್ಲ ಅಂತ ಸಮೀರ ಪ್ರಶ್ನೆ ಮಾಡಿದ್ದಕ್ಕೆ ನಾನು ವಿಡಿಯೋ ಮಾಡಿದ್ದು. ನೀನು ಯಾರು ಅದನ್ನು ಪ್ರಶ್ನೆ ಮಾಡೋಕ್ಕೆ, ನಿನಗೆ ಯಾಕೆ ಬೇಕು, ಎಲ್ಲ ಕರೆಕ್ಟಾಗಿ ನಡ್ಕೊಂಡು ಹೋಗ್ತಿದೆ ಅಲ್ಲಿ, ನೀನು ಯಾಕೆ ಅದನ್ನು ಪ್ರಶ್ನೆ ಮಾಡ್ತೀಯಾ ಅಂತ ಕೇಳಿದಾಗ ಜನ ಏನು ಮಾಡಿಬಿಟ್ರು, ನನ್ನ ಸೌಜನ್ಯ ವಿರೋಧಿ ಮಾಡಾಕ್ಬಿಟ್ರು.
ನಾನು ಕೇಳಿದ್ದು dharmasthala ದ ವಿಚಾರವನ್ನು ನೀನು ಯಾಕಪ್ಪ ಮಾತಾಡ್ತಾ ಇದೀಯ ದೇವಸ್ಥಾನದ್ದು? ಈಗ ಸೌಜನ್ಯ ವಿಚಾರ ಮಾತಾಡೋದಾದರೆ ಸೌಜನ್ಯ ವಿಚಾರದಲ್ಲಿ ಇರ್ತಾ ಇತ್ತು. ಈ dharmasthala ವನ್ನು ಸರ್ಕಾರದ ಸುಪರ್ದಿಗೆ ಕೊಟ್ಟಿಲ್ಲ, ಮುಜರಾಯಿ ಇಲಾಖೆಗೆ ಸೇರಿಸಿಲ್ಲ ಅಂತ ನೀನು ಯಾಕೆ ಮಾತಾಡಿದೆ ಅಂತ ನಾನು ಶುರು ಮಾಡಿದ್ದು. ಜನ ನನ್ನನ್ನು ಸೌಜನ್ಯ ವಿರೋಧಿ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಆವಾಗ ಅನಿವಾರ್ಯವಾಗಿ ನಾನು ಸೌಜನ್ಯ ಪರ ನಿಂತ್ಕೋಬೇಕಾಗಿ ಬಂತು. ಅಂದರೆ ಅನಿವಾರ್ಯವಾಗಿ ಸೌಜನ್ಯ ಪರ ನಿಂತ್ಕೋಬೇಕಾಗಿ ಬಂತು ಅಂತಂದರೆ ದೇವಸ್ಥಾನ ಮಾತ್ರ ಅಲ್ಲ, ಸೌಜನ್ಯಾಗೂ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇವಾಗ ನಾವು ನಿಂತ್ಕೋಬೇಕು ಅಂತ.
ಸೌಜನ್ಯಗೂ ನ್ಯಾಯ ಸಿಗಬೇಕು, dharmasthala ದ ದೇವಸ್ಥಾನಕ್ಕೂ ನ್ಯಾಯ ಸಿಗಬೇಕು,
ಶ್ರದ್ಧಾ ಕೇಂದ್ರದ ನಂಬಿಕೆ ಉಳಿಬೇಕು, ಹಾಗೆ ಸೌಜನ್ಯ ಸಹೋದರಿಗೂ ನ್ಯಾಯ ಸಿಗಬೇಕು. ಅಂದರೆ ಹೌದು, ನ್ಯಾಯ ಸಿಗಬೇಕು ಅಂತ ಇವ್ರ ಥರ AI video ಮಾಡಿಕೊಂಡು ಬಾಯಿ ಬಡ್ಕೊಂಡು ನ್ಯಾಯ ಕೇಳಿದ್ರೆ ಆಗಲ್ವೇ? ಅದಕ್ಕೆ ಒಂದಿಷ್ಟು ಸ್ಟಡಿ ಮಾಡಬೇಕು. ಸೊ ಆಲ್ಮೋಸ್ಟ್ ಆಲ್ 2.5-3 ತಿಂಗಳ ಕಾಲ ಡಾಕ್ಯುಮೆಂಟ್ಸ್ಗಳನ್ನು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಮೆಡಿಕಲ್ ರಿಪೋರ್ಟ್ಸ್ ಆಗಿರ್ಬೋದು, FSL reports ಆಗಿರ್ಬೋದು, CBI verdict ಆಗಿರ್ಬೋದು, CID verdict ಆಗಿರ್ಬೋದು, ಚಾರ್ಜ್ ಶೀಟ್ಗಳಾಗಿರ್ಬೋದು, ಇವೆಲ್ಲವನ್ನು ಓದ್ಕೊಂಡು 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 ಅದ್ರ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಅರ್ಥ ಆಗಿದ್ದೇನು ಅಂತಂದರೆ, ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಅಂತ ಕರ್ಸ್ಕೊಳ್ತಾ ಇರೋರು ಸೌಜನ್ಯ ಪರ ಹೋರಾಟಗಾರರಲ್ಲ, ಅವರು ಸಂತೋಷ್ ರಾವ್ ಪರ ಹೋರಾಟಗಾರರು ಅಂತ ಗೊತ್ತಾಯ್ತು ನಮಗೆ. ಅವಾಗ ಅನಿಸಿದ್ದು, ಇಲ್ಲ, ಈಕೆಗೆ ನ್ಯಾಯ ಸಿಗಬೇಕು ಅಂತಂದರೆ ಇವ್ರ ಹತ್ರ ಇರುವ ಜೇಬಲ್ಲಿರುವ, ಮೊಬೈಲ್ನಲ್ಲಿರುವ ಮತ್ತು ಮನೆಯಲ್ಲಿರುವ ಸಾಕ್ಷಿಗಳನ್ನು ಎದೆ ಮೇಲೆ ಒದ್ದಾದರೂ ಕಕ್ಕಿಸ್ಬೇಕು ಅಂತ ನಾವು ಫೀಲ್ಡಿಗೆ ಇಳಿದಿದ್ದು. ಸೊ ಹಾಗೆ ಅಂಥ ಘಟಾನುಘಟಿಗಳು ಸುಮಾರು ಜನ ಇದ್ದರು dharmasthala ದ ಪರವಾಗಿ. ಅದ್ರ ಮಧ್ಯದಲ್ಲಿ ನಾನು ಒಬ್ಬ ಒಂದು ಸಣ್ಣದಾಗಿ ನನ್ನ ಪ್ರಯತ್ನನೂ ನಾನು ಮಾಡಬೇಕು ಅಂತ ಬಂದೆ. ಬಂದಿದ್ದ ಉದ್ದೇಶ ನಿಜವಾಗಿಯೂ ಏನೋ ಬೇರೆ ಮಾತಾಡ್ಬಿಡ್ಬೇಕು, ಬೇರೆ ಹೇಳ್ಬಿಡ್ಬೇಕು, ಹೋರಾಟ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಬಂದವನಲ್ಲ ನಾನು. ನನ್ನ ನಂಬಿಕೆಯ ಶ್ರದ್ಧಾ ಕೇಂದ್ರದ ಬಗ್ಗೆ ಇವನು ಮಾತಾಡ್ಬಿಟ್ನಲ್ಲ ಅನ್ನೋ ಬೇಜಾರಲ್ಲಿ ಇವನಿಗೆ ಯಾಕೆ ಇವೆಲ್ಲ ಊರು ಸಾಬ್ರಿ ಅಂತ ಬಂದಿದ್ದಷ್ಟೇ ಬಿಟ್ಟರೆ ತದನಂತರದ ಡೆವಲಪ್ಮೆಂಟ್ಸ್. ಆಮೇಲೆ ನಾನು ಇವತ್ತು ಹೇಳೋದೇ, ನೀವು ನನ್ನನ್ನು ಎಷ್ಟು ಕಿಚಾಯಿಸ್ತೀರಿ, ನೀವು ನನ್ನನ್ನು ಎಷ್ಟು ಕಾಲೆಳಿತೀರಿ, ನೀವು ನನ್ನನ್ನು ಎಷ್ಟು ಟ್ರಾಲ್ ಮಾಡ್ತೀರಿ, ನಾನು ಅಷ್ಟು ಡಿಗ್ ಮಾಡ್ಕೊಂಡು ಹೋಗ್ತೀನಿ ಮೇಲೆ.
ಅಷ್ಟು ಬೌನ್ಸ್ ಬ್ಯಾಕ್ ಆಗ್ತೀರಿ,
ಬೌನ್ಸ್ ಬ್ಯಾಕ್ ಅಲ್ಲ, ನಾನು ಅದನ್ನು ಓಪನ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ಬಿಟ್ಟಿದ್ದೆ ನಾನು. ಈ ಸಲ ಪರ್ಸನಲ್ ಟಾರ್ಗೆಟ್ ಮಾಡ್ತೀರಾ, ನೆಕ್ಸ್ಟ್ ಡೇ ಒಂದು ಹೊಸ ತೆಗಿತೀನಿ ನಾನು, ವಿತ್ ಡಾಕ್ಯುಮೆಂಟ್ಸ್, ವಿತ್ ಡಾಕ್ಯುಮೆಂಟ್ಸ್. ಆಮೇಲೆ ನನಗೇನು ಅಂತಂದರೆ, ಈಗ ಅನನ್ಯ ಕೇಸ್ನಲ್ಲಿ ಅವಳು ಕಾಲೇಜ್ ಡಾಕ್ಯುಮೆಂಟ್ಸ್ ಎಲ್ಲ ನಾನು ತೆಗೆದಾಗ ಮಿಡ್ ನೈಟು ಸುಮಾರು ಹೇಳಿದ್ರು ನಿನ್ನ ಪೇಜಲ್ಲೇ ಮಾಡು ಅಂತ. ನನಗೆ ನನ್ನ ಪೇಜಲ್ಲಿ ಮಾಡಿ ವ್ಯೂಸ್ ತಗೊಳ್ಳೋದಲ್ಲ ಇಂಪಾರ್ಟೆಂಟು, ಇದನ್ನು ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ತಲುಪಿಸ್ಬೇಕು.
ತೋರಿಸಿ.
ಅದಕ್ಕೆ ನಾನೇನು ಮಾಡಿದೆ, ಸ್ಯಾಟಲೈಟ್ ಚಾನಲ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕೊಟ್ಟೆ ಅದನ್ನು, ಮಾಡಿ ನೀವು ಮಾಡಿ ತಲುಪಿಸಿ ಜನಗಳಿಗೆ ಅಂತ.
ಓಕೆ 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 ಅಂದರೆ ಇಷ್ಟೆಲ್ಲ ಸ್ಟಡಿ ಮಾಡೋದಕ್ಕೆ, ಇಷ್ಟೆಲ್ಲ ನಿಂತ್ಕೊಳ್ಳೋದಕ್ಕೆ ಇವರೇ ಪ್ರೇರಣೆ.
ಪ್ರೇರಣೆ ಅಲ್ಲಲ್ಲ, ನಾನು ಹೇಳ್ತಿದ್ದೆ ಇವತ್ತು ನಾನು ಪ್ರಚೋದಿಸ್ತಾ ಇರೋದು ಅವರೇ. ಅವ್ರು ನನ್ನ ಬಗ್ಗೆ ಏನೂ ಮಾತಾಡಿಲ್ಲ ಅಂತಂದ್ರೆ ನಾನು ಆರಾಮಾಗಿದ್ದಿದ್ದು ಇದ್ಬಿಡ್ತಿದ್ದೆ ನಾನು, ಬಿಡಪ್ಪ ಹೋಗ್ಲಿ ಅತ್ಲಾಗೆ ಅಂತ. ನನಗೆ ಎಷ್ಟು ಪ್ರಚೋದನೆ ಕೊಟ್ಟರೋ ನನಗೆ ಗೊತ್ತಾಯಿತು ಆವಾಗ ಅಷ್ಟು ತಪ್ಪಿದೆ ಅವ್ರ ಹತ್ರ ಅಂತ. ಈಗ ಯಾವುದೇ ವ್ಯಕ್ತಿ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ರೆ ಅವನು ವಿಷಯ ಬಿಟ್ಟು ವೈಯಕ್ತಿಕವಾಗಿ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾನೆ, ಕೆಟ್ಟ ಮಾತು ಮಾತಾಡೋಕ್ಕೆ ಶುರು ಮಾಡ್ತಾನೆ, ಅಥವಾ ಎಡಿಟ್ ಮಾಡಿ ವಿಡಿಯೋಗಳನ್ನ ಬಿಡೋಕ್ಕೆ ಶುರು ಮಾಡ್ತಾನೆ ಅಂತಂದರೆ ಅವನ ಹತ್ರ ವಿಷಯ ಇಲ್ಲ ಅಂತ ಅರ್ಥ. ಅದು ಕ್ಲಿಯರ್. ಅವನು ವಾದದಲ್ಲಿ ಆಲ್ರೆಡಿ ಸೋತ್ಬಿಟ್ಟ ಅಂತ ಅರ್ಥ.
ಓಕೆ ಓಕೆ
ಹಂಗೆ ಸೋತ್ಬಿಟ್ಟಿದ್ದಾರೆ ಅವರು ಅಂತ ನಮ್ಗೆ ಗೊತ್ತಾಗೋಯ್ತು. ಯಾಕಂದರೆ ಈಗ ನೋಡಿ, 1 ಗಂಟೆಲಿ ಬಿಟ್ಟೆ, 2 ಗಂಟೆಲಿ ಬಿಟ್ಟೆ, ನಾಳೆ ಬಿಟ್ಟೆ, ತಿಂಗಳಲ್ಲಿ ಬಿಟ್ಟೆ ಅಂತ ಹೇಳಿ ಸಾಕ್ಷಿಗಳನ್ನ ಈಗೆಲ್ಲ ಜೈಲಿಗೆ ಹೋಗೋ ದಿನಗಳ ಹತ್ರ ಬರ್ತಾ ಇದೆ. ಈಗಲಾದರೂ ನಮ್ಮ ಕೈಲಿ ಕೊಟ್ಟರೆ ನಾವು ಆ ಸಾಕ್ಷಿ ತೊಗೊಂಡೋಗಿ ಸುಪ್ರೀಂ ಕೋರ್ಟಲ್ಲೋ ಎಲ್ಲೋ ಇಟ್ಟು ನ್ಯಾಯ ಕೊಡ್ಸೋಕ್ಕಲ್ವ ನಮ್ಮ ಕೈಲಿ?
ಸೌಜನ್ಯಕ್ಕೆ ನ್ಯಾಯ ಕೊಡ್ಸಲ್ವಾ?
ನಾವಿದೀವಲ್ಲ, ನಾವು ಸೌಜನ್ಯ ಪರಾನೇ, ನಾವೆಲ್ಲ ಹೇಳಿದ್ದೀವಿ ಸೌಜನ್ಯ ವಿರೋಧ ಅಂತ. ನಾನು ಈಗಲೂ ಜನಕ್ಕೆ ಕೇಳೋದಷ್ಟೇ, ಮಬ್ಬಿಡಿದಿರುವ ಕೆಲವು ಜನರಿಂದರೆ ಅವ್ರಿಗೆ ನಾವು ಈಗಲೂ ಕೇಳೋದು, ಇಷ್ಟೆಲ್ಲ ಮಾತಾಡ್ತೀರಾ ನ್ಯಾಯ ನ್ಯಾಯ ಅಂತ, ನ್ಯಾಯ ಯೂಟ್ಯೂಬಲ್ಲಿ ಸಿಗುತ್ತಾ, ನ್ಯಾಯ ರೋಡಲ್ಲಿ ಸಿಗುತ್ತಾ, ಅಥವಾ ನ್ಯಾಯ ಕೋರ್ಟಲ್ಲಿ ಸಿಗುತ್ತಾ?
ಕೋರ್ಟಲ್ಲಿ ಸಿಗುತ್ತೆ.
ಕೋರ್ಟಲ್ಲಿ ಸಿಗುತ್ತಾನೆ.
Yes,
ಯಾಕೆ ಇವರು ಕೋರ್ಟ್ಗೆ ಹೋಗಲ್ಲ ಅಂತ ಕೇಳೋದು ಬಿಟ್ಬಿಟ್ಟು ಮಾತಾಡ್ತಾರೆ ಜೈ ಮಹೇಶಣ್ಣ, ಜೈ ಮೆಟ್ಟಣ್ಣ, ಜೈ Sameera, payment done.
payment done, payment done.
ಇಲ್ಲೇ ಇರ್ತೀರ, ಇಲ್ಲೇ ಇರ್ತೀರೇನು?
Yes, ಅಂದರೆ ಮುಂದಕ್ಕೆ ಹೋಗ್ತಿಲ್ಲ.
ಹೋಗಲ್ಲ. ಈಗೇನೋ ಬಂದಲ್ಲಿ SIT ಅವರು ಫುಲ್ ಡ್ರಿಲ್ ಮಾಡ್ತಾವ್ರೆ ಅವನ್ನ.
ಹ್ಞೂ ಹ್ಞೂ
ಈಗ ಅದನ್ನೇನೋ ನಾನು ಡಿಸ್ಕ್ಲೈಮರ್ ಹಾಕಿದ್ದೆ, ಜನ ನಂಬಿದ್ರು ಅನ್ನೋ ಥರ ಮಾತಾಡ್ತೇನೆ ಅಂತ ಸುದ್ದಿ ಬರ್ತಾ ಇದೆ.
ಹ್ಞೂ
ನಾನು ಹೇಳೋದು, ಜನ ನೋಡಿ ಎಂಥ ದಡ್ರಾಗ್ಬಿಟ್ರು. ಒಂದು ವಿಡಿಯೋ ನೋಡಿ
ಆ ಡಿಸ್ಕ್ಲೈಮರ್ ಇಟ್ಕೊಂಡು ಅವನು ಇದರಿಂದ ಹೊರಗಡೆ ಬರ್ಬೋದು.
100% ಅಲ್ಲ. ಈಗ ನಾನು ಡಿಸ್ಕ್ಲೈಮರಲ್ಲಿ ಹಾಕಿದ್ದೆ, ನಾನು ಅದು ಕಾಲ್ಪನಿಕ, ನಾನೇನು ಮಾಡಲಿ ಅಂದರೆ ಮುಗಿದೋಯ್ತಲ್ಲ, ಲೀಗಲಿ is pass,
ಜನ ತಪ್ಪು ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ? okay ಓಕೆ, ಜನ ಮಂಗ ಆದರು.
ಮುಗೀತಲ್ಲ. ಅಫ್ಕೋರ್ಸ್ ಮಗ ಅದು.
ಓಕೆ, ನಾನು ಆರಂಭದಲ್ಲಿ ಈ ಹೋರಾಟಕ್ಕೆ ಅಂದ್ರೆ ಒಂದು ಸ್ಪಾರ್ಕ್ ಅನ್ನ ಕೊಟ್ಟಂತಹ ಮೊದಲಿಗರು ಅಂತ ನೀವು ಯಾಕೆ ನಿಮ್ಮನ್ನ ಯಾಕೆ ಹೇಳಿದೆ ಅಂತಂದ್ರೆ, ಹೌದು, ಸಾಕಷ್ಟು ಜನ ಹೋರಾಟಗಾರರು ಮುಂಚೆಯಿಂದನೂ ಇದ್ರು, ಮುಂಚೆಯಿಂದನೂ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ನೀವು ಹೇಳ್ದಂಗೆ ಚಕ್ರವರ್ತಿ ಸೂಲಿಬೆಲೆ ಅವರಾಗಿರ್ಬೋದು, ವಸಂತ್ ಗಿಳಿಯಾರ್ ಅವರಾಗಿರ್ಬೋದು, ಸಾಕಷ್ಟು ಜನ ಮಾಡ್ಕೊಂಡ್ ಬಂದಿದ್ದಾರೆ.
ಗಿಳಿಯಾರವರಾಗಿರ್ಬೋದು, ರಾಕೇಶ್ ಶೆಟ್ಟಿ
ಆದ್ರೆ ಈ ಒಂದು ಪ್ರಕರಣ ಸಮೀರನ ಒಂದು ವಿಡಿಯೋ ಬಂದ ನಂತರ ಈ ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೆ ಯಾರೂ ರೆಡಿ ಇರಲಿಲ್ಲ.
ಹೇಳಿ,
ಈವನ್ ಕಾಂಗ್ರೆಸ್ನವ್ರು ರೆಡಿ ಇರಲಿಲ್ಲ, ಬಿಜೆಪಿ ಅವ್ರು ರೆಡಿ ಇರಲಿಲ್ಲ, JDSನವ್ರು ರೆಡಿ ಇರಲಿಲ್ಲ.
ಯಾರೂ ಇಲ್ಲ.
ಈ ಹೋರಾಟಗಾರರು ಮುಂಚೆಯಿಂದ ಏನ್ ಮಾತಾಡ್ಕೊಂಡ್ ಬರ್ತಿದ್ರು ಅವ್ರ ಮಾತನ್ನ ನಂಬೋದಕ್ಕೂ ಕೂಡ ಸಾಕಷ್ಟು ಜನ ರೆಡಿ ಇರಲಿಲ್ಲ.
ಹೌದು, ಹತ್ತತ್ರ ಸಮೀರ್ನ ವಿಡಿಯೋ 1.5 ಕೋಟಿ ವ್ಯೂಸ್ ಹೋಗಿ ಅವನ ಪರವಾಗಿ ಒಂದು ಬಹಳ ದೊಡ್ಡ ಅಲೆ ಎದ್ದಾಗ ಆ ಸುನಾಮಿ ಎದುರುಗಡೆ ನಾನು ಬಂದಿದ್ದೆ.
ಆದ್ರೆ ಅಲ್ಲೇ ಇದ್ದಾಗ ಎಸ್ ಯಾರು ಕೂಡ ಇರ್ಲಿಲ್ಲ.
ಅವಾಗ ನಾನೇ
ಬಟ್ ಅವಾಗ ಬಂದಂತಹ ಮೊದಲಿಗರು ನೀವು ಯಾಕೆ ಬರಬೇಕು ಅಂತ ಅನ್ನಿಸ್ತು? ಅಂದ್ರೆ ನಿಮಗೆ ಗೊತ್ತಿತ್ತು, ಅಂದ್ರೆ ಇದು ಕಂಪ್ಲೀಟ್ ಆಗಿ ನಾನು ಎಗ್ನೆಸ್ಟ್ ಆಗಿ ಹೋಗ್ತಾ ಇದ್ದೀನಿ.
ಸಿ ಅಫ್ಕೋರ್ಸ್
ಅಂದ್ರೆ ನೀವೇ ಹೇಳ್ದಂಗೆ ಒಂದು ಸಮೂಹ ಸನ್ನಿಗೆ ಜನ ಒಳಗಾಗೋಗ್ಬಿಟ್ಟಿದ್ರು.
ಜನ ಒಳಗಾಗಿದ್ರು.
ಆವಾಗ ಬರೋದಕ್ಕೆ ಕಾರಣ ಏನು ಅಂತ, ಏನ್ ಧೈರ್ಯ ಅಂತ?
ಸಿ, ನಾನು ಅವತ್ತು ಮಾಡಿದ್ದ ಅದೇ ಕೆಲಸ. ಫುಲ್ ವಿಡಿಯೋ ನೋಡಿದ್ಮೇಲೆ ನನಗೆ ಅರ್ಥ ಆಗಿದ್ದು, ಎಲ್ಲೂ ಸಾಕ್ಷಿಗಳನ್ನು ಒದಗಿಸಿಲ್ಲ. ಆ ವಿಡಿಯೋದಲ್ಲಿ ಯಾರ ಹೆಸರನ್ನು ಸಹಿತ ಹೇಳಿಲ್ಲ. ಗೌಡ್ರು ಗೌಡ್ರು ಅಂತ ಮಾತಾಡ್ಕೊಂಡು ಹೋಗಿದ್ದ, ಊರು ಗೌಡ್ರು ಊರು ಗೌಡ್ರು ಅಂತ ಮಾತಾಡ್ಕೊಂಡು.
ಊರ್ಗೌಡ್ರು ಅಂತ.
ನಾನು ಹೇಳಿದ್ನಲ್ಲ, ಈಗಲೂ ಹೇಳ್ತೀನಿ, ಆ ವಿಷಯದಲ್ಲಿ ನನ್ನ ಕ್ಲಾರಿಟಿ ತುಂಬ ಪರ್ಫೆಕ್ಟ್ ಆಗಿತ್ತು. ನಾನು ಇವನನ್ನು ಯಾಕೆ ಅಟ್ಯಾಕ್ ಮಾಡಬೇಕು ಅಂತಂದರೆ, ಇವನ ವಿರುದ್ಧ ಯಾಕೆ ಮಾತಾಡಬೇಕು ಅಂತಂದರೆ, ಅವನು dharmasthala ವನ್ನು ಸರ್ಕಾರದ ಸುಪರ್ದಿಗೆ ಒಪ್ಪಿಸಬೇಕು ಅನ್ನುವಂಥ ಮಾತನ್ನು ಆ ವಿಡಿಯೋದಲ್ಲಿ ಆಡಿದ್ದ. ನನಗದು ಇಷ್ಟ ಆಗಿರಲಿಲ್ಲ ಬಿಲ್ಕುಲ್. ಯಾಕಂದರೆ ಸಿ, ಈಗ ಯಾವುದೇ ಒಂದು ಆಡಳಿತ ಮಂಡಳಿ ಪ್ರತಿದಿನ ಅನ್ನದಾಸೋಹ ಮಾಡ್ತಾ ಇದೆ, ವಿದ್ಯಾದಾಸೋಹ ಮಾಡ್ತಾ ಇದೆ, ತಿಂಗಳಿಗೆ ಹತ್ತತ್ರ 45-50 ಕೋಟಿಯಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದೆ. ಎಲ್ಲೋ ಕೆರೆಗಳ ಅಭಿವೃದ್ಧಿ, ಮದ್ದೂರ ಹತ್ರ ಇರೋ ಯಾವುದೋ ಒಂದು ಹಳ್ಳಿಲಿ 6 ಲಕ್ಷ 7 ಲಕ್ಷ ಖರ್ಚು ಮಾಡಿ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ dharmasthala ದವ್ರಿಗೆ ಏನ್ರಿ ಇದೆ? ಹೆಣ್ಣು ಮಕ್ಕಳ ಸಬಲೀಕರಣ ಆಗಬೇಕು ಅನ್ನತ್ತೆ. 1.25 ಲಕ್ಷ ಕೋಟಿಯಷ್ಟು ಸಾಲ ಕೊಡಿಸಿದೆ ಬೇರೆ ಬೇರೆ ಬ್ಯಾಂಕ್ಗಳಿಂದ ಜನಗಳಿಗೆ.
ಆರೋಗ್ಯ
1.25 ಲಕ್ಷ ಕೋಟಿ ರೂಪಾಯಿಯಷ್ಟು, ಸಾರಿ, 1.25 ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲ ಕೊಡಿಸಿದೆ. ಜಾಮೀನು ಅವರೇ,
ಅವ್ರು ಕಟ್ಟಿಲ್ಲ ಅಂದ್ರೆ ನಾವಿದ್ದೀವಿ.
ನಾವಿದ್ದೀವಿ ಅಂತ ಹೇಳಿ 1.25 ಲಕ್ಷ ಕೋಟಿ ರೂಪಾಯಿಯಷ್ಟು ಎಲ್ಲಿಂದ ರೀ ಇವೆಲ್ಲ ಮಾಡ್ತಾ ಇರೋ dharmasthala ದ ಆ ಏನಿದೆ ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಏನಿದೆ ಅದನ್ನು ಇಳಿಸ್ಬಿಟ್ಟು ನಾವು ಗೌರ್ಮೆಂಟಿಗೆ ಕೊಡಬೇಕು, ಗೌರ್ಮೆಂಟಿಗೆ ಕೊಡಬೇಕು ಅಂದರೆ ಗೌರ್ಮೆಂಟ್ ಸುಪರ್ದಿಯಲ್ಲಿರುವ ದೇವಸ್ಥಾನಗಳ ಗತಿ ಏನು, ಕತೆ ಏನು? ಗೌರ್ಮೆಂಟ್ ಸುಪರ್ದಿಯಲ್ಲಿರುವ ಶಾಲೆಗಳ ಗತಿ ಏನು, ಕತೆ ಏನು? ಗೌರ್ಮೆಂಟ್ ಸುಪರ್ದಿಯಲ್ಲಿರುವ ಆಸ್ಪತ್ರೆಗಳ ಗತಿ ಏನು, ಸ್ಥಿತಿ ಏನು? ನಾವು ನೋಡಿಲ್ವ ಅದನ್ನು? ಇವತ್ತೆಲ್ಲ ಅಚ್ಚುಕಟ್ಟಾಗಿ ನಡೀತಿರೋ ಒಂದು dharmasthala ದಂತಹ ಒಂದು ಆಡಳಿತ ಮಂಡಳಿ ಅಲ್ಲಿ ಅವ್ರಿಗೆ ಯಾಕೆ, ಅವ್ರ ಕೈಲಿ ಹಾಕಿರ್ಬೇಕು, ಅವ್ರ ಕೈಲಿ ಹಾಕಿರ್ಬೇಕು? ಏನು ಎಲ್ಲಿ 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 ಏನು ಮನಸ್ಥಿತಿಗಳು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಿ ನೀವು?
ಓಕೆ
ಏನು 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 ಪ್ರಶ್ನೆ ಮಾಡ್ತಾ ಇದ್ವಿ ನಾವು ಅಂತ. ಒಬ್ಬ ಸಮೀರ ಬಂದು ದೇವಸ್ಥಾನದ ಬಗ್ಗೆ ಮಾತಾಡಿದಾಗ ಅವನ ಧರ್ಮವನ್ನು ಪ್ರಶ್ನೆ ಮಾಡಬಾರ್ದು. ಆದರೆ ಜೈನರು ಹಿಂದೂ ದೇವಸ್ಥಾನ ನಡೆಸ್ತಾ ಇದ್ರೆ ಅವ್ರ ಧರ್ಮವನ್ನು ಪ್ರಶ್ನೆ ಮಾಡಬೇಕು ನಾವು. <laughs> ಎಂಥ ಕಾಮಿಡಿ!
ಓಕೆ.
ಎಲ್ಲಿಂದ ಎಲ್ಲಿಗೆ?
ಸೊ ಇದೆಲ್ಲ ನಿಮ್ಮ ಕಣ್ಣಿಗೆ ಬಿದ್ದಿದ್ದಕ್ಕೇನೆ ಆ ಫೋರ್ಸ್ನ ಎದುರುಗಡೆ ನೀವು ಬಂದ್ರಿ.
ಆಫರ್ಸ್ ಹೋದೆ ನಾನು. ಆಮೇಲೆ ಇನ್ನೊಂದು, ನಾನು ಆ ಟೈಮಲ್ಲಿ ಕರೆಕ್ಟ್ ನಾನು ಶ್ರೀಲಂಕಾ ಹೊರಟೆ, ಮೂರನೇ ವಿಡಿಯೋನ ಆದಮೇಲೆ. ಆಮೇಲೆ ಶ್ರೀಲಂಕಾಯಿಂದ ಒಂದು ವಿಡಿಯೋ ಮಾಡಿಬಿಟ್ಟೆ ನಾನು, ಸಾಕು ಇನ್ಮೇಲೆ ಅಂದರೆ ಪದೇ ಪದೇ ಜನಗಳಿಗೆ ಎಷ್ಟು ಸಲ ಹೇಳೋದು. ಆಮೇಲೆ ಎಕ್ಸ್ಟ್ರೀಮ್ ನೆಗೆಟಿವಿಟಿ ಇತ್ತು. ಎಕ್ಸ್ಟ್ರೀಮ್ ನೆಗೆಟಿವಿಟಿ ಅಂತಂದರೆ ಅವತ್ತು ನಾನು ಒಂದು ಬೇರೆ ನನ್ನ ಪೇಜಲ್ಲಿ ಮಾಡಿದ್ರೆ, ನನ್ನ ಪೇಜಲ್ಲೆಲ್ಲ ಮಾಡಿದ್ದು, ಬೇರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿದ್ದು ಸ್ಪೀಡ್ ಪ್ಲಸ್ ಕರ್ನಾಟಕ ಅಂತ. ಸಬ್ಸ್ಕ್ರೈಬರ್ ಡೌನ್ ಆದರು, ನೆಗೆಟಿವಿಟಿ ಎಕ್ಸ್ಟ್ರೀಮಾಗಿ ಬಂತು.
100ರಲ್ಲಿ 99 ಕಮೆಂಟ್ ನೆಗೆಟಿವ್ ಇರ್ತಿತ್ತು, 100ಕ್ಕೆ 100 ಇರ್ತಿತ್ತು.
100ಕ್ಕೆ 100 ಇರ್ತಿತ್ತು, 100ಕ್ಕೆ 100.
ಓಕೆ
ಯಾಕಂದ್ರೆ ನಮ್ಗೆ ನಾವೇ ಕಮೆಂಟ್ ಹಾಕ್ಸ್ಕೊಳಕ್ ಬರಲ್ಲ.
ಓಕೆ.
ಜನ ನನಗೆ ಗೊತ್ತಲ್ವಾ, ಈಗ ನನಗೂ ನಾವು ಕಮೆಂಟ್ ಹಾಕಿ ಅಂತ ಯಾರಿಗೂ ಹೇಳಲ್ಲ. ಏನು ಜನಕ್ಕೆ ಏನನ್ಸುತ್ತೆ ಇವಾಗಲೂ ನಾವು ಹೇಳಲ್ಲ.
ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಆಗಿ ಏನು ಬರುತ್ತೆ ಬರಲಿ, ಜನ ಕೆಟ್ಟದ್ದು ತಗೊಂಡ್ರು ತಗೋತೀವಿ, ಒಳ್ಳೇದು ಕೊಟ್ಟರು ತಗೋತೀವಿ.
ಓಕೆ ಓಕೆ.